ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಅತಿಕಾಯಾದಿಗಳ ವಧವನ್ನು ಕೇಳಿ ವ್ಯಸನ ಪೀಡಿತನಾಗಿ ರಾಮನ ಪರಾಕ್ರಮಕ್ಕಾಗಿ ತನಗೆ ತಾನೇ ಮೆಚ್ಚುತ್ತಾ ನಗರ ರಕ್ಷಣಕ್ಕಾಗಿ ಭೃತ್ಯರನ್ನು ನಿಯೋಗಿಸಿ ಪುತ್ರ ದುಃಖದಿಂದ ತಾನು ಅಂತಃಪುರಕ್ಕೆ ಹೋದುದು ಎಂಬ 72ನೆಯ ಸರ್ಗಕ್ಕೆ ಸ್ವಾಗತ. ತೇಜಸ್ವಿಯಾದ ಲಕ್ಷ್ಮಣನಿಂದ ಅತಿಕಾಯನು ಹತನಾದುದನ್ನು ಕೇಳಿ ಲಾಗಿ ರಾಕ್ಷಸ ಪ್ರಭುವಾದ ರಾವಣನಿಗೆ ಮಹಾವ್ಯಸನ ಉಂಟಾಯಿತು. ಈ ದುಃಖದಿಂದ ರಾವಣನು, ಆಹಾ, ಇದೇನು, ಲೋಕದಲ್ಲಿ ಮನುಷ್ಯನಿಗೆ ಇಷ್ಟೊಂದು ಅನರ್ಥ ಪರಂಪರೆಯುಂಟೆ? ಧೂಮ್ರಾಕ್ಷನು ಯಾವ ಶತ್ರುಗಳ ಪರಾಕ್ರಮವನ್ನು ಸ್ವಲ್ಪ ಮಾತ್ರವೂ ಸಹಿಸದವನೆಂದು ಮೇಲೆನಿಸಿದವನೆಂದು ನಂಬಿ ನಾನು ಅವನನ್ನು ಯುದ್ಧಕ್ಕೆ ಕಳುಹಿಸಿದೆನು. ಅಕಂಪನನು, ಪ್ರಹಸ್ತನು, ಕುಂಭಕರ್ಣನು ಈ ರಾಕ್ಷಸರೆಲ್ಲರೂ ಬಹಳ ಬಲಾಢ್ಯರು, ಮಹಾವೀರರು, ಯಾವಾಗಲೂ ಯುದ್ಧಕ್ಕಾಗಿ ಕಾದಿರತಕ್ಕವರು. ಇವರು ಎಂತಹ ಶತ್ರು ಸೈನ್ಯವನ್ನಾದರೂ ಜಯಿಸತಕ್ಕವರೇ ಹೊರತು ಯಾವಾಗಲೂ ಪರಾಜಯವನ್ನು ಹೊಂದತಕ್ಕವರಲ್ಲ. ಹೀಗೆ ಮಹಾವೀರ್ಯವುಳ್ಳವರಾಗಿಯೂ ಮಹಾಸ್ತ್ರಗಳನ್ನು ಬಲ್ಲವರಾಗಿಯೂ ಇದ್ದ ಈ ರಾಕ್ಷಸರನ್ನು ಕೂಡ ರಾಮನು ಲೀಲಾ ಮಾತ್ರದಿಂದಲೇ ಕೊಂದು ಬಿಟ್ಟನು. ಇವರ ಸಂಗತಿಯು ಹಾಗಿರಲಿ, ಲೋಕಪ್ರಸಿದ್ಧವಾದ ವೀರ್ಯವುಳ್ಳ ನನ್ನ ಮಗನಾದ ಇಂದ್ರಜಿತ್ತು ಆ ರಾಮಲಕ್ಷ್ಮಣರೆಂಬ ಅಣ್ಣ ತಮ್ಮಂದಿರಿಬ್ಬರನ್ನು ತನಗೆ ವರಪ್ರಾಪ್ತಗಳಾದ ನಾಗಾಸ್ತ್ರಗಳಿಂದ ಬಿಗಿದು ಬಂದಿದ್ದನು. ಆ ಕಟ್ಟನ್ನು ಬಿಡಿಸಿಕೊಳ್ಳುವುದಕ್ಕೆ ದೇವತೆಗಳಿಗಾಗಲಿ, ಮಹಾಬಲಾಢ್ಯರಾದ ದಾನವರಿಗಾಗಲಿ, ವೃಕ್ಷ ಗಂಧರ್ವ ಕಿನ್ನರರಿಗಾಗಲಿ ಯಾರೊಬ್ಬರಿಗೂ ಸಾಧ್ಯವಲ್ಲ. ಆ ರಾಮಲಕ್ಷ್ಮಣರು ಹೇಗೋ ಆ ನಾಗಾಸ್ತ್ರ ಬಂಧನವನ್ನು ಬಿಡಿಸಿಕೊಂಡರು. ಇದು ಅವರಿಗೆ ತಮ್ಮ ಸಹಜವಾದ ಪ್ರಭಾವದಿಂದಲೋ ಮಾಯೆಯಿಂದಲೋ ಮೋಸದಿಂದಲೋ ಹೀಗೆಂದು ನಿರ್ಣಯಿಸಿ ತಿಳಿಯುವುದಕ್ಕಿಲ್ಲ. ಇದಲ್ಲದೆ ನನ್ನ ಆಜ್ಞೆಯಿಂದ ಯಾವ ಯಾವ ವೀರ ರಾಕ್ಷಸರು ಯುದ್ಧಕ್ಕೆ ಹೊರಟರೋ ಅವರಲ್ಲಿ ಒಬ್ಬರಾದರೂ ಹಿಂತಿರುಗದೆ ವಾನರರಿಂದ ಹತರಾದರು. ಇನ್ನು ಮೇಲೆ ಯುದ್ಧದಲ್ಲಿ ಆ ರಾಮನನ್ನು, ಅವನ ತಮ್ಮನಾದ ಲಕ್ಷ್ಮಣನನ್ನು, ಅವನ ವಾನರ ಸೇನೆಯನ್ನು, ವಿಭೀಷಣ ಸುಗ್ರೀವರನ್ನು ಕೊಂದು ಬರುವುದಕ್ಕೆ ನಮ್ಮಲ್ಲಿ ಯಾವನು ಸಮರ್ಥನೋ ನನಗೆ ತೋರಲಿಲ್ಲ. ಆಹಾ, ರಾಮನ ಶಕ್ತಿಯು ಮಹಾದ್ಭುತವಾಗಿರುವುದು, ಅವನ ಅಸ್ತ್ರ ಬಲವು ಅಸಾಧಾರಣವಾದುದು. ಅವನ ಪರಾಕ್ರಮದಲ್ಲಿ ಸಿಕ್ಕಿಬಿದ್ದ ರಾಕ್ಷಸನು ಒಬ್ಬನಾದರೂ ಬದುಕಿ ಬರಲಿಲ್ಲವಲ್ಲ. ಅಬ್ಬಾ, ಅವನ ಮಹಿಮೆ ಏನು, ಅವನ ಶಕ್ತಿ ಏನು, ಅವನ ಅಸ್ತ್ರ ಬಲವೇನು?
ಆ ರಾಮನೆಂಬುವನು ನಿಜವಾಗಿಯೂ ಸಾಮಾನ್ಯ ಮನುಷ್ಯನೆಂದು ತೋರಲಿಲ್ಲ. ಅನಾಮಯನಾದ ಸಾಕ್ಷಾನ್ ನಾರಾಯಣನೆಂದೇ ತೋರುವುದು. ಅವನ ಭಯದಿಂದಲ್ಲವೇ ಈಗ ನಾನು ದೇವದಾನವರಿಗೂ ದುರ್ಗಮವಾದ ಈ ಲಂಕೆಯ ಒಳಬಾಗಿಲುಗಳೆಲ್ಲವನ್ನೂ ಮುಚ್ಚಿಡಬೇಕಾಗಿದೆ. ಎಲೈ ರಾಕ್ಷಸರೇ, ಆದುದಾಯಿತು. ಇನ್ನಾದರೂ ನೀವು ಎಚ್ಚರ ತಪ್ಪದೆ ನಿಮ್ಮನ್ನು, ಈ ನಮ್ಮ ಲಂಕೆಯನ್ನು ರಕ್ಷಿಸಿಕೊಳ್ಳಬೇಕು. ಇದರ ಸುತ್ತಲೂ ಜಾಗರೂಕತೆಯಿಂದ ಕಾವಲಿರಬೇಕು. ಮುಖ್ಯವಾಗಿ ಸೀತೆಯನ್ನು ಬಚ್ಚಿಟ್ಟಿರುವ ಅಶೋಕವನದಲ್ಲಿ ನೀವು ಬಹಳ ಎಚ್ಚರಿಕೆಯಿಂದ ಕಾವಲಿರಬೇಕು. ನನಗೆ ತಿಳಿಸದೆ ಯಾವನನ್ನಾಗಲಿ ಯಾವ ಕಾರಣದಿಂದಲೂ ಆ ಸ್ಥಳಕ್ಕೆ ಬಿಡಕೂಡದು. ನನ್ನ ಅನುಮತಿ ಇಲ್ಲದೆ ಯಾವನೊಬ್ಬನಿಗೂ ಅಲ್ಲಿಂದ ಹೊರಕ್ಕೆ ಬರುವುದಕ್ಕೂ ಅವಕಾಶವನ್ನು ಕೊಡಕೂಡದು. ಮತ್ತು ಯಾವ ಯಾವ ಕಡೆಗಳಲ್ಲಿ ನಮ್ಮ ಸೇನಾ ನಿವಾಸ ಸ್ಥಳಗಳುಂಟು ಅವೆಲ್ಲವನ್ನು ನಿಮ್ಮ ನಿಮ್ಮ ಸೇನೆಗಳೊಡನೆ ಕಣ್ಣಿಟ್ಟು ಕಾಯುತ್ತಾ ಸುತ್ತಲೂ ತಿರುಗುತ್ತಿರಬೇಕು. ಸಂಜೆಯಾಗಿರಲಿ, ನಡುರಾತ್ರಿಯಾಗಿರಲಿ, ಪ್ರಾತಃ ಕಾಲವಾಗಿರಲಿ, ಯಾವ ಸಮಯವಾಗಿದ್ದರೂ ಕಾಲ ನಿಯಮವನ್ನು ನೋಡದೆ ಆಗಾಗ ಆ ವಾನರರ ಪ್ರಯತ್ನವೇನೆಂಬುದನ್ನು ಕಂಡುಕೊಳ್ಳುತ್ತಿರಬೇಕು. ಕಪಿಗಳೆಂದು ಅವರಲ್ಲಿ ಮಾತ್ರ ನೀವು ಎಂದಿಗೂ ಅಲಕ್ಷ್ಯದಿಂದ ಇರಬೇಡಿರಿ. ಶತ್ರು ಸೈನ್ಯವು ಯುದ್ಧಕ್ಕೆ ಸಿದ್ಧವಾಗಿ ನಿಂತಿದೆಯೇ, ಪ್ರಯತ್ನವಿಲ್ಲದೆ ಸುಮ್ಮನಿದೆಯೇ ಎಂಬಿ ವಿಚಾರವನ್ನು ಆಗಾಗ ತಿಳಿದುಕೊಳ್ಳುತ್ತಿರಬೇಕು ಎಂದು ಆಜ್ಞೆ ಮಾಡಿದನು. ಈ ರಾಜಾಜ್ಞೆಯನ್ನು ಕೇಳಿದೊಡನೆ ರಾಕ್ಷಸರೆಲ್ಲರೂ ಎಲ್ಲವನ್ನೂ ಹಾಗೆಯೇ ನಡೆಸುತ್ತಿದ್ದರು. ಹೀಗೆ ರಾವಣನು ತನ್ನ ಸೈನಿಕರಿಗೆ ಆಜ್ಞೆಯನ್ನು ಮಾಡಿ ಮನಸ್ಸಿನಲ್ಲಿ ನಾನಾ ವಿಧವಾದ ವ್ಯಸನದಿಂದ ಕೊರಗುತ್ತಾ ತನ್ನ ಮನೆಗೆ ಹೋದನು. ಕೋಪಾಗ್ನಿಯೊಡನೆ ಪುತ್ರ ವ್ಯಸನವು ಬಹಳವಾಗಿ ಅವನ ಮನಸ್ಸನ್ನು ದಹಿಸುತ್ತಿದ್ದುದರಿಂದ ಆಗಾಗ ನಿಟ್ಟುಸಿರನ್ನು ಬಿಡುತ್ತಿದ್ದನು. ಇಲ್ಲಿಗೆ 72ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.